ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಮಕ್ಕಳ ಡಾಕ್ಟರ್ ಸುನಿಲ್. ನಾನು ಈ ವಿಡಿಯೋದಲ್ಲಿ ಬೇಬೀಸ್ಗೆ ಹುಟ್ಟಿ ಆದಮೇಲೆ ಯಾವಾಗ ಸ್ನಾನ ಮಾಡಿಸ್ಬೇಕು ಅಂತ ತುಂಬ ಪೇರೆಂಟ್ಸ್ಗೆ ಡೌಟ್ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಪೇರೆಂಟ್ಸ್ ಯಾರಾದರೂ ಇದ್ದಾರೆ ಅಂದರೆ ಅವ್ರಿಗೆ ಶೇರ್ ಮಾಡಿ. ಬೇಬೀಸ್ಗೆ ಯೂಶ್ವಲಿ ಫಸ್ಟ್ ಬಾತ್ ಯಾವಾಗ ಕೊಡ್ತೀವಿ ಅಂತಂದರೆ ಹೊಕ್ಕಳು ಬಳ್ಳಿ ಬಿದ್ದ ಆದಮೇಲೆ ಕೊಡಬೇಕಾಗತ್ತೆ. ಯಾಕೆ ಡಾಕ್ಟರ್ ಹೊಕ್ಕಳು ಬಳ್ಳಿ ಬೀಳೋಕ್ಕೆ ಮುಂಚೆ ಸ್ನಾನ ಮಾಡಿಸ್ಬಾರ್ದಾ ಅಂತಂದರೆ, ಸ್ನಾನ ಅನ್ನೋದು ಮಾಡಿಸ್ಬೋದು, ಉಗುರು ಬೆಚ್ಚ ನೀರಲ್ಲಿ ನೀವು ಮೈಯನ್ನು ಒರೆಸ್ಬೇಕಾಗತ್ತೆ. ಇದನ್ನು ನಾವು ಟೆಪಿಡ್ ಸ್ಪಾಂಜಿಂಗ್ ಅಂತ ಕರಿತೀವಿ ಅಥವಾ ಸ್ಪಾಂಜ್ ಬಾತ್ ಅಂತ ಕರಿತೀವಿ. ಇದು ಹೊಕ್ಕಳು ಬೀಳೋಕ್ಕೆ ಮುಂಚೆ ಕೊಡಬೇಕಾಗಿರೋದು. ಈ ಟೆಪಿಡ್ ಸ್ಪಾಂಜ್ ಬಾತ್ ಹೇಗೆ ಕೊಡಬೇಕು ಡಾಕ್ಟರ್ ಅಂತ ಕೇಳಿದ್ರೆ, ಇದನ್ನು ಉಗುರು ಬೆಚ್ಚ ನೀರು ಬೌಲಲ್ಲಿ ತೊಗೊಬೇಕು. ಅದರಲ್ಲಿ ಕಾಟನ್ ಬಟ್ಟೆ, ಕ್ಲೀನ್ ಕಾಟನ್ ಕ್ಲೋತ್ನ ಡಿಪ್ ಮಾಡಿ ಅದರಿಂದ ಮೈ ಅನ್ನೋದು ಒರೆಸ್ಬೇಕಾಗತ್ತೆ. ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಸ್ಟಾರ್ಟ್ ಫ್ರಮ್ the face, ಫೇಸಿಂದ ಸ್ಟಾರ್ಟ್ ಮಾಡಿ ಲಾಸ್ಟ್ ಕೈ ಕಾಲೆಲ್ಲ ಒರೆಸಿ ಲಾಸ್ಟ್ಗೆ ಡೈಪರ್ ರೀಜನಲ್ಲಿ ಒರೆಸ್ಬೇಕಾಗತ್ತೆ. ಫೇಸಲ್ಲಿ ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಫಸ್ಟ್ ಕಣ್ಣನ್ನು ಕ್ಲೀನ್ ಮಾಡಬೇಕಾಗತ್ತೆ. ಕಣ್ಣು ಹೇಗೆ ಕ್ಲೀನ್ ಮಾಡಬೇಕು ಅಂತಂದರೆ ಮೀಡಿಯಲ್ ಸೈಡ್ ಅಂದರೆ ಮಿಡಿಲಿಂದ ಈ ಕಡೆಗೆ ಫಸ್ಟ್ ಕ್ಲೀನ್ ಮಾಡಬೇಕು. ಡಿಪ್ ಮಾಡಿ ಸ್ಕ್ವೀಸ್ ಮಾಡಿ ಮತ್ತು ಈ ಕಡೆಯಿಂದ ಈ ಕಡೆಗೆ ಕ್ಲೀನ್ ಮಾಡಬೇಕು. ಮತ್ತು full face, neck, usually bacteria ಏನಾದರೂ ಗಲೀಜೆಲ್ಲ ಇದೆ ಅಂತಂದರೆ ಎಲ್ಲಿ ಅಕ್ಯುಮುಲೇಟ್ ಆಗಿರುತ್ತೆ ಅಂತಂದರೆ ನೆಕ್ಕಲ್ಲಿರುತ್ತೆ, ಶೋಲ್ಡರ್ಸಲ್ಲಿರುತ್ತೆ, ಗ್ರಾಯಿನ್ ಏರಿಯಾದಲ್ಲಿ ಇರುತ್ತೆ. ಈ ಏರಿಯಾಸ್ ಅನ್ನೋದನ್ನು ನೀವು ಕರೆಕ್ಟಾಗಿ ಕ್ಲೀನ್ ಮಾಡಬೇಕಾಗತ್ತೆ. ಈ ಥರ ಸ್ಪಾಂಜ್ ಬಾತ್ ಅನ್ನೋದು ನೀವು ಹೊಕ್ಕಳು ಬೀಳೋ ತನಕನೂ ಇದನ್ನೇ ಕೊಡಬೇಕಾಗತ್ತೆ. ಯಾಕೆ ಅಂತಂದರೆ ಹೊಕ್ಕಳು ಜೊತೆಗೆ ನೀವು ಸ್ನಾನ ಮಾಡಿಸಿದ್ದೀರಾ, ಹೊಕ್ಕಳು ಜಾಸ್ತಿ ಹೊತ್ತು ವೆಟ್ಟಾಗೆ ಇರುತ್ತೆ ಅಂತಂದರೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಅಲ್ಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಹೊಕ್ಕಳಿಗೆ ಇನ್ಫೆಕ್ಷನ್ ಆಗಿಬಿಡುತ್ತೆ. ಅದನ್ನು ಯಾವಾಗೂ ಡ್ರೈ ಆಗಿ ಇಟ್ಕೊಂಡಿರಬೇಕು. ನೀವು ಸ್ಪಾಂಜ್ ಬಾತ್ ಕೊಟ್ಟಾದ್ಮೇಲೆನೂ ಹೊಕ್ಕಳನ್ನು ಯಾವಾಗೂ ಡೈಪರ್ ಒಳಗಡೆ ಹಾಕಿ ಸೇರಿಸಬೇಡಿ. ಹೊಕ್ಕಳನ್ನು ಯಾವಾಗೂ ಆಚೆ ಬಿಡಬೇಕು, ಒಂದು ಸ್ವಲ್ಪ ಡ್ರೈ ಆಗೋಕ್ಕೆ ಬಿಡಬೇಕು. ಹೊಕ್ಕಳನ್ನ ಡ್ರೈ ಆದಮೇಲೆ ಕ್ಲೋತಿಂಗ್ ಎಲ್ಲ ಹಾಕಿ ಕ್ಲೀನ್ ಕಾಟನ್ ಬಟ್ಟೆಯನ್ನು ಹಾಕಿ ಮಲಗಿಸ್ಬೇಕಾಗತ್ತೆ ಮಗುನ. ಈ ಹೊಕ್ಕಳು ಯಾವಾಗ ಬೀಳುತ್ತೆ ಅಂತಂದರೆ 7 to 10 ಡೇಸಲ್ಲಿ ಬೀಳುತ್ತೆ, ತಂತಾನೇ ಬೀಳುತ್ತೆ. ನೀವೇನು ಮಾಡೋಕ್ಕೆ ಹೋಗಬಾರ್ದು. ಈ ಥರ ಬಿದ್ದು ಆದಮೇಲೆ ಒನ್ ಡೇ ವೆಯ್ಟ್ ಮಾಡಬೇಕಾಗತ್ತೆ ನೀವು. ಅದರಲ್ಲಿ ಸ್ವಲ್ಪ ಇನಿಷಿಯಲಿ ಒಂದು ಫ್ಯೂ ಡ್ರಾಪ್ಸ್ ಆಫ್ ಬ್ಲಡ್ ಬರುತ್ತೆ, ಅದನ್ನು ಒರೆಸಿ ಇಡಬೇಕಾಗತ್ತೆ. ಅದಾದಮೇಲೆ ಒನ್ ಡೇ ಆದಮೇಲೆ ಎಲ್ಲ ಡ್ರೈ ಆದಮೇಲೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದಮೇಲೆ ನೀವು ಸ್ನಾನ ಮಾಡಿಸ್ಬೋದು. ಸ್ನಾನ ಹೇಗೆ ಮಾಡಿಸ್ಬೇಕು ಅಂತಂದರೆ ಉಗುರು ಬೆಚ್ಚ ನೀರು ತೊಗೊಬೇಕು. ತಲೆ, ಬಾಡಿ ಎಲ್ಲ ಏರಿಯಾಸ್ನ ನೀವು ಜೆಂಟಲ್ಲಾಗಿ ರಬ್ ಮಾಡಿ ಕ್ಲೀನ್ ಮಾಡಬೇಕಾಗತ್ತೆ. ತುಂಬ ಫೋರ್ಸ್ಫುಲ್ಲಾಗಿ ಉಜ್ಜೋದು, ರಬ್ ಮಾಡೋದು ಆ ಥರ ಮಾಡಿದ್ರೆ ಸ್ಕಿನ್ ಇರಿಟೇಷನ್ ಆಗಿಬಿಟ್ಟು ರ್ಯಾಷಸ್ ಅನ್ನೋದು ಬರುತ್ತೆ. ನೀವು ಮಗುಗೆ ಸ್ನಾನ ಮಾಡಿಸ್ಬೇಕಾದ್ರೆ ಸೋಪ್ನ ಯೂಸ್ ಮಾಡ್ಬೋದು, ಬೇಬಿ ಸೋಪ್ನ ಯೂಸ್ ಮಾಡ್ಬೋದು, ಶಾಂಪೂನ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಜೆಂಟಲ್ ಬೇಬಿ ವಾಶ್ನ ಕೂಡ ಯೂಸ್ ಮಾಡ್ಬೋದು. ನೀವು ಬೇಬಿ ಸೋಪ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಅದ್ರ ಮೇಲೆ ಲೇಬಲ್ ಮೇಲೆ ಚೆಕ್ ಮಾಡ್ಬೋದು, ಇದೇನಾದರೂ ಪ್ಯಾರಾಬೆನ್ ಫ್ರೀ ಇದೆಯಾ, ಸೋಪ್ ಫ್ರೀ ಇದೆಯಾ, pH 5.5 ಇದೆಯಾ ಅಂತ. ಇದನ್ನು ಮೇಂಟೈನ್ ಮಾಡ್ತಾ ಇದೆ ಅಂತಂದರೆ ಅದು ವೆರಿ ಗುಡ್ ಸೋಪ್ ಅಂತ ಅರ್ಥ.
ಇದು ಯೂಶ್ವಲಿ ಫ್ರೇಗ್ರೆನ್ಸ್ ಕೂಡ ಇರೋದಿಲ್ಲ, ಮೈಲ್ಡ್ ಫ್ರೇಗ್ರೆನ್ಸ್ ಇದ್ರೂ ಪರವಾಗಿಲ್ಲ, ಬೇಬಿಗೆ ಇರಿಟೇಟ್ ಆಗಬಾರ್ದು. ಬೇಬಿ ಸೋಪ್ನ ಚೂಸ್ ಮಾಡಬೇಕಾದ್ರೆ ನೀವು ಇವೆಲ್ಲ ನೋಡಬೇಕಾಗತ್ತೆ. ಮತ್ತು ಪೇರೆಂಟ್ಸ್ ಸಾಮಾನ್ಯವಾಗಿ ಕೇಳೋದು ಏನಂತಂದರೆ, ಎಷ್ಟು ದಿನ ಸ್ನಾನ ಮಾಡಿಸ್ಬೇಕು, ಡೈಲಿ ಸ್ನಾನ ಮಾಡಿಸ್ಬೇಕಾ, ದಿನ ಬಿಟ್ಟು ದಿನ ಸ್ನಾನ ಮಾಡಿಸ್ಬೇಕಾ ಅಂತ. ನೀವು ವೀಕ್ಲಿ 4 ಟೈಮ್ಸ್ ಸ್ನಾನ ಮಾಡಿಸಿದ್ರೆ ಸಾಕು. ತುಂಬ ಸ್ವೆಟ್ಟಿಂಗ್ ಆಗ್ತಾಯಿದೆ, ಟೆಂಪ್ರೇಚರ್ ಜಾಸ್ತಿ ಇದೆ ಅಂತಂದರೆ ನೀವು ಆವಾಗ ಬೇಕಾದರೆ ಡೈಲಿ ಸ್ನಾನ ಮಾಡಿಸ್ಬೋದು. ಬೇಬಿ ಹೇರ್ಗೆ ಜೆಂಟಲ್ ಶಾಂಪು ಹಾಕಿ ಸ್ನಾನ ಮಾಡಿಸ್ಬೇಕಾಗತ್ತೆ. ಯೂಶ್ವಲಿ ಪೇರೆಂಟ್ಸ್ ಏನು ಮಾಡ್ತಾರೆ ಅಂತಂದರೆ, ಆಯಿಲ್ ಅನ್ನೋದು ಬೇಬಿ ಹೇರ್ಗೆ ಹಚ್ಚಿಬಿಟ್ಟು ಹಾಗೆ ಬಿಡ್ತಾರೆ. ಅದು ನೈಟೆಲ್ಲ ಡ್ರಿಪ್ ಆಗ್ತಾ ಇರುತ್ತೆ, ಕ್ಯಾಪ್ ಹಾಕಿರ್ತೀರ, ಅಲ್ಲೇ ಆಯಿಲ್ ಅಕ್ಯುಮುಲೇಟ್ ಆಗಿರುತ್ತೆ, ಸ್ವೆಟ್ಟಿಂಗ್ ಕೂಡ ಆಗ್ತಾ ಇರುತ್ತೆ. ಈ ಮಕ್ಕಳಿಗೆ ನಾವು ಅನ್ನೋದು ಫಂಗಲ್ ಇನ್ಫೆಕ್ಷನ್ನ ನೋಡ್ತೀವಿ. ಇದನ್ನು ಕ್ರೇಡಲ್ ಕ್ಯಾಪ್ ಅಂತ ಕರಿತೀವಿ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಪೇರೆಂಟ್ಸ್ ಯೂಶ್ವಲಾಗಿ ಕೇಳ್ತಾ ಇರ್ತಾರೆ, ಈ ಸ್ನಾನ ಮಾಡಿಸ್ಬೇಕಾದ್ರೆ ಅಜ್ಜಿಯವರು ಸ್ನಾನ ಮಾಡಿಸಿದ್ದಾರೆ, ತುಂಬ ರಫಾಗಿ ಮಾಡಿಸ್ತಾರೆ, ಮೂಗಲ್ಲಿಂದ ಬಾಯಲ್ಲಿ ಕೈ ಹಾಕ್ಬಿಟ್ಟು ಮಾಡಿಸ್ತಾರೆ, ಮೂಗನ್ನ ಫುಲ್ ಸ್ಕ್ವೀಸ್ ಮಾಡ್ತಾರೆ, ಮೂಗನ್ನ ಎಳೀತಾ ಇರ್ತಾರೆ, ಮೂಗು ದೊಡ್ಡದಾಗಬೇಕು ಅಂತ ಬೇರೆ ಪೌಡರ್ ಹಚ್ತಾ ಇರ್ತಾರೆ, ಬೇರೆ ಸ್ಕ್ರಬ್ ಥರ ಹಚ್ಬಿಟ್ಟು ಉಜ್ಜುತ್ತಾ ಇರ್ತಾರೆ ವೈಟ್ ಆಗಬೇಕು ಅಂತ. ಈ ಥರ ಎಲ್ಲ ಮಾಡೋ ಹಾಗಿಲ್ಲ. ಈ ಥರ ಮಾಡಿದ್ದೀರಾ ಅಂತಂದರೆ ಯೂಶ್ವಲಿ ಸ್ಮಾಲ್ ಸ್ಮಾಲ್ ಗುಳ್ಳೆಗಳ ಥರ ಬರುತ್ತೆ. ಮತ್ತು ಸ್ಕಿನ್ ಅನ್ನೋದು ವೆರಿ ಸೆನ್ಸಿಟಿವ್ ಇರುತ್ತೆ, ಬೇಬಿ ಸ್ಕಿನ್ ಅಡಲ್ಟ್ ಸ್ಕಿನ್ ಥರ ಅಲ್ಲ. ನೀವೇನೂ ಅಪ್ಲೈ ಮಾಡಬಾರ್ದಾಗತ್ತೆ. ಏನಾದರೂ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ಅದು ಸಹ ನಿಮ್ಮ ಡಾಕ್ಟರ್ನ ಮೀಟ್ ಮಾಡಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ನೀವು ಯೂಶ್ವಲಿ ಕೇಳ್ತಾ ಇರ್ತೀರ ಯಾವ ಸೋಪ್ ಬೆಟರ್, ಯಾವ ಶಾಂಪೂ ಬೆಟರ್ ಅಂತ. ಈ ವಿಡಿಯೋದಲ್ಲಿ ನನಗೆ ಲಿಂಕ್ ಕಮೆಂಟ್ ಮಾಡಿ, ನಾನು ನಿಮಗೆ ಯಾವ ಸೋಪ್ ಬೆಟರ್ ಇರುತ್ತೆ, ಯಾವ ಶಾಂಪೂ ಬೆಟರ್ ಇರುತ್ತೆ ಅಂತ ಕೆಲವೊಂದು ಬ್ರ್ಯಾಂಡ್ಸ್ನ ರೆಕಮೆಂಡ್ ಮಾಡ್ತೀನಿ. ಬಟ್ ಯಾವುದೇ ಇದು ಕೊಲಾಬ್ರೇಷನ್ ಅಲ್ಲ. ಮತ್ತು ವೆರಿ ವೆರಿ ಇಂಪಾರ್ಟೆಂಟ್ ಏನಂತಂದರೆ, ನೀವು ಮಕ್ಕಳಿಗೆ ಸ್ನಾನ ಮಾಡಿಸಿ ಆದಮೇಲೆ ಕುಂಕುಮ ಇಡೋದಾಗಲಿ, ಅರಿಶಿನ ಇಡೋದಾಗಲಿ, ಇಲ್ಲಾಂದರೆ ಕಾಟಿಗೆ ಇಡೋದಾಗಲಿ ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಸ್ಪೆಷಲಿ ಕಣ್ಣಿಗೆ ಕಾಜಲ್ ಅನ್ನೋದು ಹಚ್ಚಬೇಡಿ. ನೀವೇನಾದರೂ ದೃಷ್ಟಿ ಚುಕ್ಕೆ ಥರ ಏನಾದರೂ ಹಚ್ತಾ ಇದ್ದೀರಾ ಅಂತಂದರೆ ಒಂದು ಚುಕ್ಕೆ ಇಲ್ಲಿಡ್ಬೋದು, ಬೇರೆ ಎಲ್ಲಾದರೂ ಇಡ್ಬೋದು, ಕಣ್ಣತ್ರ ಇಡಬೇಡಿ. ಪೇರೆಂಟ್ಸ್ಗೆ ಟಿಪ್ಸ್ ಏನು ಅಂತಂದರೆ, ಯೂಶ್ವಲಿ ಸ್ನಾನ ಮಾಡಿಸೋದನ್ನು ಸೇಮ್ ಟೈಮಿಂಗ್ಗೆ ಫಿಕ್ಸ್ ಮಾಡಿಟ್ಟಿರಿ. ಈ ಸ್ನಾನ ಮಾಡಿಸಾದ್ಮೇಲೆ ಯೂಶ್ವಲಿ ಬೇಬೀಸ್ ಅನ್ನೋದು ಮಲಗ್ತಾ ಇರುತ್ತೆ. ನೀವು ಮಾರ್ನಿಂಗ್ ಟೈಮಲ್ಲಿ ಮಲಗಿಸ್ತಾ ಇದ್ದೀರಾ ಅಂತಂದರೆ ಸ್ನಾನ ಮಾಡಿಸಿ ಮಗುನ ಮಲಗಿಸಿ. ಮತ್ತು ಇನ್ನೊಂದು ವೆರಿ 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 ಇಂಪಾರ್ಟೆಂಟ್ ಏನಂದರೆ, ಬಾತ್ ಟೈಮ್ 20 to 30 ಮಿನಿಟ್ಸ್ಗಿನ್ನ ಜಾಸ್ತಿ ಪ್ರೊಲಾಂಗ್ ಮಾಡಬೇಡಿ, ಜಾಸ್ತಿ ಹೊತ್ತು ಸ್ನಾನ ಮಾಡಿಸ್ಬೇಡಿ. ಬೇಬಿ ಬಾತ್ ಟೈಮಲ್ಲಿ ತುಂಬ ಇರಿಟೇಬಲ್ ಇರಬಾರ್ದು, ಅಳ್ತಾ ಇರಬಾರ್ದು, ಬೇಬಿಗೆ ತುಂಬ ಸೂದಿಂಗ್ ಇರಬೇಕು, ಬೇಬಿ ತುಂಬ ಎಂಜಾಯ್ ಮಾಡಬೇಕು ಬಾತಿಂಗ್ ಟೈಮ್ನ.